ಕರ್ನಾಟಕ ಬಿಜೆಪಿ ಅವ್ರು ಹೇಳಿದ್ದಾರೆ ನಾನು ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಂತ. ಓಕೆ, ಬಿಜೆಪಿಯವರು ನೀವೇನು ಕರೆದಿದ್ದೀರಾ ನೋಡ್ರಪ್ಪ. ಮತ್ತೆ ಎಲ್ಲ B J P followers, B J P paid ಆರ್ಟಿಸ್ಟ್ಗಳು, B J P ಗಾನಾ ಬಜಾನಾ ಟೀಮ್ ಸದಸ್ಯರು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈಗ ನಿಮ್ಮ ಸಂಸದರು ಆಯ್ಕೆ ಆಗಿದಾರಲ್ಲ, ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಮೋಹನ್ ಅಣ್ಣ ಎಲ್ಲರೂ ಇದಾರಲ್ಲ, ಅವರೆಲ್ಲರೂ ಏನು ಕೆಲಸ ಮಾಡಿದಾರೋ ಅದನ್ನ ಮಾಧ್ಯಮದ ಮುಂದೆ ಆನ್ ಪೇಪರ್ ಇಡಕ್ಕೆ ಕೇಳಿ. ನಾನು ಕರ್ನಾಟಕದ ಎಲ್ಲ ಬಿ ಜೆ ಪಿ ಸಂಸದರಿಗೆ ಸವಾಲಾಗ್ತಿದ್ದೀನಿ. ಕಳೆದ ಒಂದೂವರೆ ವರ್ಷದಲ್ಲಿ ಚಿಕ್ಕಬಳ್ಳಾಪುರದ ಶಾಸಕನಾದ ನಾನು ಜನಕ್ಕೆ ಏನು ಒಳ್ಳೇದು ಮಾಡಿದ್ದೀನಿ ಅಂತ ಅತಿ ಶೀಘ್ರದಲ್ಲೇ, ಈಗ ನಾನು ನಾಲ್ಕೈದು ದಿನ ಅವ್ರಿಗೆ ಟೈಮ್ ಕೊಡಬೇಕಾಗುತ್ತೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ, ಮೋಹನ್ ಅಣ್ಣನಿಗೆ. ಅವರು ಡೆಲ್ಲಿಯಿಂದ ಬಂದು ನನ್ನ ಮೇಲೆ ಡೆಲ್ಲಿಗೆ ಹೋಗಿ ದೂರ ಹೇಳಿ, ಅವರೊಂದು ಮೀಟಿಂಗ್ ಮಾಡಿ, ಬಿ ಜೆ ಪಿ ಪೇಡ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಸ ಪುಷ್ ಮಾಡಿ, ಇದಕ್ಕೆಲ್ಲ ಟೈಮ್ ಬೇಕು. ಸೊ ಮುಂದಿನ ವಾರ ನಾನು ನನ್ನ ರಿಪೋರ್ಟ್ ಕಾರ್ಡನ್ನು ಮಾಧ್ಯಮದ ಮುಂದೆ ಆನ್ ಪೇಪರ್ ನಾನು ಏನು ಮಾಡಿದ್ದೀನಿ ಅಂತ ಮಾಧ್ಯಮದ ಮುಂದೆ ನನ್ನ ರಿಪೋರ್ಟ್ ಕಾರ್ಡನ್ನು ಪಬ್ಲಿಷ್ ಮಾಡೋ ತಾಕತ್ತು ಗಟ್ಸು ನನಗಿದೆ. ನೀವೇನು ಜನಕ್ಕೆ ಒಳ್ಳೇದು ಮಾಡಿದ್ದೀರಾ ಅಂತ ಪಬ್ಲಿಷ್ ಮಾಡೋ ಗಟ್ಸು ತಾಕತ್ತು ಕರ್ನಾಟಕದ ಬಿ ಜೆ ಪಿ ಅವ್ರಿಗಿದೆಯಾ? ಇದ್ರೆ ಹೇಳಿ. ಬಿ ಜೆ ಪಿ ಪೇಡ್ ಆರ್ಟಿಸ್ಟ್ಗಳಿಗೆ, ಬಿ ಜೆ ಪಿ ಗಾನ ಬಜಾನ ಮಂಡಳಿಯ ಸದಸ್ಯರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಂಸದರು ಅದೇನು ಮಾಡಿದಾರೋ ಜನರ ಮುಂದೆ ಇಡಕ್ಕೆ ಹೇಳ್ರಪ್ಪ. ನಾನು ಮುಂದಿನ ವಾರ ನನ್ನ ರಿಪೋರ್ಟ್ ಕಾರ್ಡ್ ಜನರ ಮುಂದೆ ಇಡ್ತಿದ್ದೀನಿ. ಪ್ರಹ್ಲಾದ್ ಜೋಶಿ ಸರ್, ನೀವು ತುಂಬಾ ಸಭ್ಯತೆಯ ರಾಜಕಾರಣಿ, ನಿಮ್ಮ ರಿಪೋರ್ಟ್ ಕಾರ್ಡನ್ನು ನಾನು ಬಯಸ್ತಿದ್ದೇನೆ. ಪಿ ಸಿ ಮೋಹನಣ್ಣ, ನಿಮ್ಮ ರಿಪೋರ್ಟ್ ಕಾರ್ಡನ್ನು ನಾನು ಬಯಸ್ತಿದ್ದೇನೆ. ಪ್ಲೀಸ್ ಸರ್, ನೋಡಿ ಜನತೆ ಜಡ್ಜ್ ಮಾಡಿ. ಅವ್ರು ಒಳ್ಳೇದು ಮಾಡಿದ್ದಿದ್ರೆ ಜನರ ಮುಂದೆ ಹೇಳಿ, ಇಲ್ಲ ಖಾಲಿ ಇದ್ರು ಖಾಲಿ ಪೇಪರ್ ತಗೊಂಬಂದೆ ಕೊಡಿ ಮೀಡಿಯಾದವ್ರಿಗೆ, ಈಗಪ್ಪ ಏನೂ ಮಾಡಿಲ್ಲ ಅಂತ. ನಾನೇನು ಮಾಡಿದ್ದೀನಿ ಅಂತ ಸಾವಿರಾರು ಪುಟಗಳ ಆನ್ ಪೇಪರ್ ಫ್ಯಾಕ್ಟ್ಸ್ನ ಕರ್ನಾಟಕದ ಮುಂದೆ ಇಡ್ತೀನಿ. ನನಗೆ ಗಟ್ಸ್ ಇದೆ, ನಾನು ಜನಕ್ಕೆ ಏನು ಒಳ್ಳೇದು ಮಾಡಿದ್ದೀನಿ ಅಂತ ಹೇಳೋ guts. Whether the Karnataka B J P has a same guts to tell in front of the people what have the done to the people of Karnataka. ಇಷ್ಟು ಕಥೆಯ ಸಾರಾಂಶ. ಕರ್ನಾಟಕ ಬಿಜೆಪಿಗೆ ಹೇಳ್ತಾ ಇದ್ದೇನೆ, ಯುದ್ಧ ಮುಂದುವರಿಯಲಿದೆ. ನಿಮ್ಮ ಅಂಜಿಕೆಗೆ, ನಿಮ್ಮ ಪೇಡ್ ಕಾಮೆಂಟ್ಗಳಿಗೆ, ಪೇಡ್ ಗಾನಾ ಬಜಾನ ಮಂಡಳಿಯವರು ಅದೇನಂದ್ರೂ ತಟ್ಕೊಳ್ಳೋ ದಮ್ಮಿದೆ ಗುರು ನನಗೆ. Karnataka B J P versus Pradeep Eshwar ಯುದ್ಧ ಮುಂದುವರಿಯಲಿದೆ. ನಾನಂತೂ ನಿಲ್ಸಲ್ಲ, ನಿಲ್ಸೋ ಜಾಯಮಾನ ನಂದಲ್ಲ. ನಾನು ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಲ್ಲ Karnataka B J P. I ಆನ್ ತುಂಬ ಕಾನ್ಫಿಡೆಂಟ್ ಇರೋ ಎಮ್ ಎಲ್ ಎ, ಆತ್ಮವಿಶ್ವಾಸದ ಎಮ್ ಎಲ್ ಎ. ನಿಮ್ಮ ಹತ್ರ ಬಂಡವಾಳ ದುಡ್ಡೇನಾ? ನನಗಿರೋದೇ ಧೈರ್ಯ ಅನ್ನೋ ಬಂಡವಾಳ, ಕಾನ್ಫಿಡೆನ್ಸ್ ಅನ್ನೋ ಬಂಡವಾಳ. ಕರ್ನಾಟಕದ B J P I T ಸೆಲ್ಲವರು ನೆಟ್ಟಿಗೆ ಟ್ವೀಟ್ ಆದರೂ ಮಾಡೋಕ್ಕೆ ಬರುತ್ತಾ ನಿಮಗೆ? ಎಲ್ಲ ನಿರುದ್ಯೋಗಿಗಳಾಗೋಗ್ಬಿಟ್ಟಿದ್ದೀರಾ ನೀವು. ಮತ್ತೆ ನಿಮ್ಗೆ ಉದ್ಯೋಗ ಸಿಗಲಿ ಅಂತ ವಿನಂತಿಸ್ತೇನೆ. Thank you sir.